ನಿಜವಾದ ಸ್ನೇಹದ ಮಾತು ಬಂದಾಗಲೆಲ್ಲ ನಮಗೆ ಮೊದಲು ನೆನಪಿಗೆ ಬರುವುದು ಕೃಷ್ಣ ಮತ್ತು ಸುದಾಮನ ಹೆಸರು. ಸ್ನೇಹ ಹೇಗಿರಬೇಕು ಎಂಬುದು ಕೃಷ್ಣನಿಂದ ಕಲಿಯಬೇಕು. ಕಷ್ಟ ಎಂಬುದು ಸಾಮಾನ್ಯ. ಕಷ್ಟ ಇಲ್ಲದ ಮನುಷ್ಯರೇ ಇಲ್ಲ. ಎಷ್ಟೇ ಸಿರಿವಂತನಾಗಿದ್ದರೂ ಸಹ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತದೆ. ಆದರೆ ಕಷ್ಟದ ಸಮಯದಲ್ಲಿ ಪ್ರೀತಿ ಪಾತ್ರರ ಜೊತೆಗಿದ್ದು ಧೈರ್ಯ ತುಂಬುವುದು ಬಹಳ ಅಗತ್ಯ. ಅದರಲ್ಲೂ ಕಷ್ಟದ ಸಮಯದಲ್ಲಿ ನಮ್ಮ ಸ್ನೇಹಿತರ ಕೈ ಬಿಡಬಾರದು ಎಂಬ ಸಂದೇಶ ನಮಗೆ ಶ್ರೀಕೃಷ್ಣನ ಬದುಕಿನಲ್ಲಿ ಸಿಗುತ್ತದೆ. ಪಾಂಡವರ ಪ್ರತಿಯೊಂದು ಕಷ್ಟದ ಸಂದರ್ಭದಲ್ಲೂ ಅವರ ಜೊತೆಗೆ ನಿಂತಿದ್ದು ಶ್ರೀಕೃಷ್ಣನೇ. ಇದು ಕೂಡ ಉತ್ತಮ ಸ್ನೇಹ ಬಾಂಧವ್ಯಕ್ಕೆ ಉದಾಹರಣೆಯಾಗಿದೆ. ಪಾಂಡವರ ಪಾಲಿಗೆ ಇದ್ದ ದೊಡ್ಡ ಶಕ್ತಿಯೂ ಸಹ ಶ್ರೀಕೃಷ್ಣನೇ. ಸ್ನೇಹದಲ್ಲಿ ಯಾವುದೇ ಷರತ್ತು, ಸ್ವಾರ್ಥ, ದುರಾಲೋಚನೆಗೆ ಜಾಗವಿರುವುದಿಲ್ಲ. ಅಲ್ಲಿರುವುದು ಶುದ್ಧ ಪ್ರೀತಿ ಮತ್ತು ಬಾಂಧವ್ಯ. ಸುಖದ ಸಂದರ್ಭದಲ್ಲಿ ಜೊತೆಗಿರುವುದು ಸ್ನೇಹವಲ್ಲ. ಕಷ್ಟದ ಸಂದರ್ಭದಲ್ಲಿ ಜೊತೆಗಿದ್ದು ದುಃಖವನ್ನು ಸಮಾನವಾಗಿ ಹಂಚಿಕೊಂಡು ಧೈರ್ಯ ತುಂಬುವವರೇ ನಿಜವಾದ ಸ್ನೇಹಿತರು. ಇದನ್ನು ನಾವು ಶ್ರೀಕೃಷ್ಣನ ಬದುಕಿನಿಂದ ಕಂಡುಕೊಳ್ಳಬಹುದಾಗಿದೆ. ಕೃಷ್ಣ ಒಂದೇ ಜಗದ್ಗುರು.